ನೀವೇನಾದ್ರೂ ಚಿನ್ನ ತಗೊಳ್ಳೋದಿದ್ರೆ ಇವತ್ತೇ ತಗೊಂಬಿಡಿ, ಇಲ್ಲ ಅಂತಂದ್ರೆ ಇನ್ನೊಂದು ವಾರದೊಳಗಡೆ ತಗೊಂಬಿಡಿ. ಯಾಕೆ ಗೊತ್ತಾ, ಚಿನ್ನದ ರೇಟು ಇವಾಗ ಸಡನ್ ಆಗಿ ಇಳಿಕೆ ಕಂಡಿರುವಂತಹದ್ದು. ಅಂದ್ರೆ ಗೌರಿ ಗಣೇಶ ಹಬ್ಬಕ್ಕೆ ಯಾರು ಚಿನ್ನ ತಗೊಳ್ಬೇಕು ಅಂತಿದ್ರು ಅಥವಾ ತಂಗಿಗೋ ಅಕ್ಕನ್ಗೋ ಬಾಗಿನ ಕೊಡಬೇಕು, ಚಿನ್ನ ಕೊಡಿಸ್ಬೇಕು ಅನ್ಕೊಂಡಿರೋರು, ಗಂಡಂದ್ರು ತಮ್ಮ ಹೆಂಡತಿಗೆ ಗಿಫ್ಟ್ ಕೊಡಬೇಕು ಅನ್ಕೊಂಡಿರೋರು ಖಂಡಿತವಾಗ್ಲೂ ಈಗಲೇ ಚಿನ್ನ ತಗೊಂಡ್ರೆ ಬೆಸ್ಟು. ಯಾಕೆ ಅಂತಂದ್ರೆ ಈಗ ಚಿನ್ನದ ರೇಟು ಇಳಿಕೆ ಆಗಿರುವಂತಹದ್ದು. ಅಂದ್ರೆ ಏಳ್ನೂರ ಅರವತ್ತು ರೂಪಾಯಿಗಳು ಹತ್ತು ಗ್ರಾಮ್ಗೆ ಕಡಿಮೆ ಆಗಿರುವಂತಹದ್ದು. ಈ ಹಿನ್ನೆಲೆಯಲ್ಲಿ ನಿಮಗೆ ಇವಾಗ ಒಂದು ಚಿನ್ನ ತಗೊಂಡ್ರೆ ಲಾಭ. ಆದ್ರೆ ಮುಂದಿನ ದಿನಗಳಲ್ಲಿ ನೀವೇನಾದ್ರು ಚಿನ್ನ ಕಡಿಮೆ ಆಗ್ಬಿಡುತ್ತೆ, ಇನ್ನೂ ಒಂದ್ ಸ್ವಲ್ಪ ಇಳಿಕೆ ಆಗ್ಲಿ ಅವಾಗ ತಗೊಳ್ಳೋಣ ಅಂದ್ರೆ ಖಂಡಿತವಾಗ್ಲೂ ನಿಮ್ಗೆ ದೊಡ್ಡ ಲಾಸ್ ಆಗುತ್ತೆ. ಯಾಕೆ ಅಂತಂದ್ರೆ ನಿಮ್ಗೆ ಏನಾದ್ರು ಮುಂದೆ ಫಂಕ್ಷನ್ಸ್ ಇತ್ತು, ಇಲ್ಲ ಮದ್ವೆಗಳಿತ್ತು, ಆಗ ಖರೀದಿ ಮಾಡ್ಕೊಳ್ಬೇಕು ಅಂದ್ರೆ ಡೆಫಿನೆಟ್ಲಿ ಈ ಮಧ್ಯಮ ಕ್ರಮಾಂಕದಲ್ಲಂತೂ ಖಂಡಿತವಾಗ್ಲೂ ಚಿನ್ನದ ಬೆಲೆ ಬೆಲೆ ಇಳಿಕೆ ಆಗೋದಕ್ಕೆ ಸಾಧ್ಯನೇ ಇಲ್ಲ. ಯಾಕಂತಂದ್ರೆ ಈಗ ಪ್ರಸ್ತುತ ಬೆಳವಣಿಗೆಗಳು ನೋಡೋದಾದ್ರೆ ಯಾವುದೇ ಕಾರಣಕ್ಕೂ ಇನ್ನು ಮಧ್ಯಮ ಕ್ರಮಾಂಕ ಅಂದ್ರೆ ಇನ್ನೊಂದು ಸುಮಾರು ಒಂದು ಆರು ಏಳು ತಿಂಗಳು ಎಂಟು ತಿಂಗಳು ಒಂದು ವರ್ಷನೂ ಕೂಡ ಚಿನ್ನದ ಬೆಲೆ ಕಡಿಮೆ ಆಗೋದೇ ಇಲ್ಲ. ಏನು ಏರಿಕೆಯ ಪರ್ವ ಇದೆ, ಇದು ಹೀಗೆ ಮುಂದುವರಿಯುತ್ತೆ ಅಂತ ತಜ್ಞರು ಅಭಿಪ್ರಾಯ ಪಟ್ಟಿದ್ದಾರೆ. ಮೇನ್ ರೀಸನ್ ಯಾಕೆ ಹಾಗಾದ್ರೆ ಗೋಲ್ಡ್ ಫ್ಲಕ್ಚುಯೇಟ್ ಆಗ್ತಿರೋದು? ಈಗ ಫಾರ್ ಎಕ್ಸಾಂಪಲ್ ಜುಲೈ ಇಪ್ಪತ್ತೆಂಟರಲ್ಲಿ ಚಿನ್ನದ ಬೆಲೆ ಎಷ್ಟಿತ್ತು ಅಂತ ನೋಡಿದ್ರೆ, ಅಂದ್ರೆ ಒಂದು ಲಕ್ಷದ ಸನಿಹಕ್ಕೆ ತಲುಪಿತ್ತು. ತೊಂಬತ್ಮೂರು ಸಾವಿರದ ಮುನ್ನೂರ ಇಪ್ಪತ್ತೈದು ರೇಟ್ ಇತ್ತು. ಅಂದ್ರೆ ಜುಲೈ ಇಪ್ಪತ್ತ ಎಂಟರಲ್ಲಿ ಚಿನ್ನದ ಹತ್ತು ಗ್ರಾಮ್ ಚಿನ್ನ ಅಂದ್ರೆ ಒಂದು ತೊಲ ಚಿನ್ನದ ಬೆಲೆ. ಆದ್ರೆ ಈಗ ಅಂದ್ರೆ ಆಗಸ್ಟ್ ಎಂಟರ ಈ ಒಂದು ಸಂದರ್ಭದಲ್ಲಿ ನಾವು ನೋಡೋದಾದ್ರೆ, ಆಗಸ್ಟ್ ಎಂಟಕ್ಕಿಂತ ಮುಂಚಿನ ಸಂದರ್ಭದಲ್ಲಿ ನಾವು ನೋಡೋದಾದ್ರೆ ಹತ್ತು ಗ್ರಾಮ್ ಅಂದ್ರೆ ಒಂದು ತೊಲ ಚಿನ್ನಕ್ಕೆ ಒಂದು ಲಕ್ಷದ ಎರಡು ಸಾವಿರ ರೂಪಾಯಿ ದಾಟಿದೆ. ಅಂದ್ರೆ ಲಕ್ಷ ರೂಪಾಯಿ ದಾಟ್ ಆಗಿದೆ ಆಲ್ರೆಡಿ ಹತ್ತು ಗ್ರಾಮ್ ಚಿನ್ನದ ಬೆಲೆ. ಸೊ ಯಾಕೆ ಈ ರೀತಿ ಬೆಲೆ ಏರಿಕೆ ಆಗ್ತಲೇ ಇದೆ ಅನ್ನುವುದನ್ನು ನಾವು ನೋಡೋದಾದ್ರೆ, ಜಾಗತಿಕ ಮಟ್ಟದಲ್ಲಿ ಆಗ್ತಾ ಇರುವಂತಹ ಒಂದಷ್ಟು ಬದಲಾವಣೆಗಳು, ಯುದ್ಧ ಇರ್ಬೋದು, ಅಥವಾ ಮೇಯ್ನ್ ಆಗಿ ನಾವು ಅಮೆರಿಕ ಏನು ಇರುವಂತಹದ್ದು, ಅಮೆರಿಕ ಸುಂಕದ ಸಮರ ಏನ್ ಸಾರಿದೆ ಅದು ಇರಬಹುದು. ಜಾಗತಿಕ ಮಟ್ಟದಲ್ಲಿ ಯುದ್ಧದಿಂದ ಒಂದಷ್ಟು ಬದಲಾವಣೆಗಳಾಗ್ತಿದೆ, ಅಥವಾ ಸುಂಕದ ಸಮರದಿಂದ ಏನು ಟ್ಯಾಕ್ಸ್ ವಾರನ್ನ ಅಮೆರಿಕ ಸಾರಿರುವಂತಹದ್ದು, ಹೆಚ್ಚುವರಿಯಾಗಿ ಜಾಗತಿಕ ಮಟ್ಟದಲ್ಲಿ ಡಾಲರ್ಸ್ನಲ್ಲಿ ವಹಿವಾಟು ಆಗೋದ್ರಿಂದ ಡಾಲರ್ಸ್ನಲ್ಲೂ ಕೂಡ ಈಗ ಫ್ಲಕ್ಚುಯೇಟ್ ಆಗ್ತಾ ಇರೋದ್ರಿಂದ, ಅಂದ್ರೆ ರೂಪಾಯಿ ಇರ್ಬೋದು ಅಥವಾ ಡಾಲರ್ಸ್ ಇರ್ಬೋದು, ಆ ಕರೆನ್ಸಿಯ ಒಂದು ಫ್ಲಕ್ಚುಯೇಷನ್ ಇಂದಾಗಿ ಗೋಲ್ಡ್ ರೇಟು ಕಡಿಮೆ ಆಗ್ತಾ ಇಲ್ಲ, ಜಾಸ್ತಿನೇ ಆಗ್ತಾ ಇದೆ ಒಂದು. ಹಾಗೆ ಟು ಸುಂಕದ ಏನು ಎಲ್ಲರ ಮೇಲೂ ಕೂಡ ಹೇರ್ತಾ ಇರುವಂತಹದ್ದು ಅಮೆರಿಕ. ಇದು ಅಮೆರಿಕಾದ ಮೇಲೂ ಕೂಡ ಅಲ್ಲಿನ ಒಂದು ಷೇರು ಮಾರುಕಟ್ಟೆ ಇರ್ಬೋದು ಅಥವಾ ನಮ್ಮ ಒಂದು ಷೇರು ಮಾರ್ಕೆಟ್ ಇರ್ಬೋದು, ಅಮೆರಿಕದ ಒಂದು ಮಾರ್ಕೆಟ್ನಲ್ಲೂ ಕೂಡ ತುಂಬಾನೇ ದೊಡ್ಡ ನೆಗೆಟಿವ್ ಇಂಪ್ಯಾಕ್ಟ್ ಅನ್ನ ಬೀರ್ತಾ ಇರುವಂತಹದ್ದು. ಈ ಒಂದು ನಿಟ್ಟಿನಲ್ಲಿ ಚಿನ್ನದ ಬೆಲೆ ತುಂಬಾ ದುಬಾರಿ ಆಗ್ತಿದೆ ಒಂದು ರೀಸನ್. ಮತ್ತೆ ಇನ್ನೊಂದು ರೀಸನ್ ಬಂದು ಬ್ಯಾಂಕ್ಗಳು, ಅಂದ್ರೆ ಕೇಂದ್ರೀಯ ಬ್ಯಾಂಕ್ಗಳಂತ ಏನ್ ಕರಿತೀವಿ, ಅವು ಈಗ ಏನು ಗೋಲ್ಡ್ ಮೇಲೆ ಜಾಸ್ತಿ ಗೋಲ್ಡ್ಗಳನ್ನು ಇನ್ವೆಸ್ಟ್ ಮಾಡಿಸ್ಕೊಳ್ತಿರೋದು ಅಥವಾ ಗೋಲ್ಡ್ ಮೇಲೆ ಇನ್ವೆಸ್ಟನ್ನು ಮಾಡ್ತಾ ಇರುವಂತಹದ್ದು, ಗೋಲ್ಡ್ಗಳನ್ನ ಒಂದು ಫಿಕ್ಸ್ಡ್ ಅಸೆಟ್ ಆಗಿ ಮಾಡ್ಕೊಳ್ತಾ ಇರುವಂತಹದ್ದು. ಈ ಒಂದು ನಿಟ್ಟಿನಲ್ಲಿ ಅದ್ರ ಮೇಲೆ ಜಾಸ್ತಿ ಹೂಡಿಕೆ ಆಗಿರೋದ್ರಿಂದ ಗೋಲ್ಡ್ನ ಬೆಲೆ ತುಂಬಾ ಏರಿಕೆ ಆಗ್ತಾ ಇದೆ. ಒಂದು ಈಗ ಇದರಿಂದ ಒಂದು ಲಾಭ ಏನು ಗೊತ್ತಾ, ಗೋಲ್ಡ್ ಮೇಲೆ ಇನ್ವೆಸ್ಟ್ ಏನ್ ಮಾಡ್ತಾರಲ್ವಾ ಅವರಿಗೆ ಇದರಿಂದ ತುಂಬಾ ದೊಡ್ಡ ಮಟ್ಟದಲ್ಲಿ ಲಾಭ ಆಗತ್ತೆ ಅಂತ ಹೇಳ್ಬೋದು. ಯಾಕಂದ್ರೆ GoldRate ಇನ್ನೂ ಒಂದು ಇನ್ನೊಂದು ವರ್ಷಗಳೇ ಅಂತಾನೆ ಅನ್ಕೋಬಹುದು, ಕಡಿಮೆ ಆಗೋದಿಲ್ಲ. ಸೊ ಇದ್ರ ಮೇಲೆ ಯಾರು ಮಾರ್ಕೆಟ್ಗಳಲ್ಲಿ ಇನ್ವೆಸ್ಟ್ ಮಾಡಿರ್ತಾರೆ ಅವರಿಗೆ ತುಂಬಾ ಒಂದು ಲಾಭ ಇದು. ಆದ್ರೆ ಏನು ಇವಾಗಿನ ಪ್ರೆಸೆಂಟ್ ನಾವು ನೋಡೋದಾದ್ರೆ ತುಂಬಾ ಜನ ಏನು ಗೋಲ್ಡ್ನ ಖರೀದಿ ಮಾಡಬೇಕು ಅನ್ಕೊಂಡಿರ್ತಾರೆ ಅವರಿಗೆ ಸದ್ಯಕ್ಕೆ ಇದೊಂದು ರೀತಿ ತುಂಬಾ ಶಾಕಿಂಗ್ ನ್ಯೂಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಈಗಾಗಲೇ ಒಂದು ಲಕ್ಷದ ಗಡಿಯನ್ನು ದಾಟಿದೆ. ಈಗ ಫಾರ್ ಎಕ್ಸಾಂಪಲ್ ನಾವು ತಗೊಳ್ಳೋದಾದ್ರೆ ಜುಲೈ ಇಪ್ಪತ್ತೆಂಟರ ವೇಳೆಗೆ ಒಂದು ಔನ್ಸ್ ಅಂದ್ರೆ ಇಪ್ಪತ್ತ ಎಂಟು ಗ್ರಾಮ್, ಸುಮಾರು ಇಪ್ಪತ್ತ ಎಂಟು ಗ್ರಾಮ್ ಚಿನ್ನಕ್ಕೆ ಡಾಲರ್ನಲ್ಲಿ ನಾವು ನೋಡೋದಾದ್ರೆ ಮುನ್ ಮೂರು ಸಾವಿರದ ಇನ್ನೂರ ಇಪ್ಪತ್ತ ಐದು ಡಾಲರ್, ಅಂದ್ರೆ ನಮ್ಮ ಒಂದು ಕರೆನ್ಸಿಯಲ್ಲಿ ಎರಡು ಲಕ್ಷದ ಅರವತ್ತೆಂಟು ಸಾವಿರ ಇತ್ತು. ಆದ್ರೆ ಈಗ ಆಗಸ್ಟ್ ಎಂಟಕ್ಕಿಂತ ಮುಂಚಿನ ನಾವು ರೇಟನ್ನ ನೋಡಿದ್ರೆ ಮೂರ್ ಸಾವಿರದ ಐನೂರ ಅರವತ್ತು ಡಾಲರ್ಗಳಾಗಿದೆ ಇಪ್ಪತ್ತ ಎಂಟು ಗ್ರಾಮ್ ಚಿನ್ನಕ್ಕೆ. ಅಂದ್ರೆ ನಮ್ಮ ಒಂದು ರೂಪಾಯಿಯಲ್ಲಿ ಮೂರು ಲಕ್ಷದ ಅರವತ್ತ ಮೂರು ಲಕ್ಷದ ಇಪ್ಪತ್ತ ಐದು ಸಾವಿರ ರೂಪಾಯಿಗೆ ತಲುಪಿದೆ ಈ ಒಂದು ಇಪ್ಪತ್ತೆಂಟು ಗ್ರಾಮ್ ಚಿನ್ನದ ಒಂದು ರೇಟ್, ಅಂದ್ರೆ ಔನ್ಸ್ ರೇಟ್ ಡಾಲರ್ಸ್ನಲ್ಲಿ ಅಂತ ಹೇಳ್ಬೋದು. ಸೊ ಈ ಒಂದು ನಿಟ್ಟಿನಲ್ಲಿ ಜಾಗತಿಕವಾಗಿ ಇನ್ನಷ್ಟು ಬದಲಾವಣೆಗಳು ತುಂಬಾ ನೆಗೆಟಿವ್ ಆಗಿ ಬದಲಾವಣೆಗಳು ಆಗ್ತಾನೆ ಇರುತ್ತೆ. ಇನ್ನು ಮುಂದಿನ ಮಟ್ಟದಲ್ಲೂ ಕೂಡ ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಒಂದಷ್ಟು ಬದಲಾವಣೆಗಳು ಆಗೋದ್ರಿಂದ ಅದರಿಂದ ಚಿನ್ನದ ರೇಟು ಯಾವುದೇ ಕಾರಣಕ್ಕೂ ತಗ್ಗೋದಿಲ್ಲ ಅಂತ ಈಗ ಎಕ್ಸ್ಪರ್ಟ್ಸ್ ಒಂದು ಅಭಿಪ್ರಾಯವನ್ನ ಹೊರಹಾಕಿರುವಂತಹದ್ದು. ಬಟ್ ಇವತ್ತಿನ ರೇಟ್ನ ನೀವು ನೋಡುವುದಾದ್ರೆ ಕೊಂಚ ತಗ್ಗಿರುವಂತಹದ್ದು ಚಿನ್ನದ ಬೆಲೆ. ಸೊ ಇವತ್ತು ಅಥವಾ ಈ ಒಂದು ವಾರದೊಳಗಡೆ ನೀವು ಚಿನ್ನವನ್ನ ಖರೀದಿ ಮಾಡಿದ್ರೆ ತುಂಬಾ ಪ್ರಾಫಿಟ್ ಆಗುತ್ತೆ ಅಂತ ಹೇಳ್ಬೋದು.
Guarantee News, ಸುದ್ದಿ ಖಚಿತ, ನ್ಯಾಯ ನಿಶ್ಚಿತ.